Welcome to Forest and Nature TV. ಪ್ರಿಯ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ. ಕನ್ನಡದಲ್ಲೊಂದು ಅದ್ಭುತ ಪ್ರಾಣಿ ಪಕ್ಷಿ ಪರಿಸರದ ಡಿಸ್ಕವರಿ ಚಾನೆಲ್ನ ಅಪ್ಡೇಟ್ಸ್ಗಳ ನೋಟಿಫಿಕೇಶನ್ಗಳು ನಿಮ್ಮ ಮೊಬೈಲ್ಗೆ ಬರುತ್ತದೆ.
ಬೇಸಿಗೆ ಆರಂಭವಾದ ತಕ್ಷಣ ಹಲ್ಲಿಗಳು ಮನೆಗಳಲ್ಲಿ ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ. ಈ ಹಲ್ಲಿಗಳನ್ನು ಕಂಡರೆ ಜನ ಭಯಪಡುತ್ತಾರೆ. ಕಾರಣ ಹಲ್ಲಿ ಕಚ್ಚಿದರೆ ವಿಷ ಹರಡಿ ಸಾವಿಗೆ ಕಾರಣವಾಗುತ್ತದೆ ಎಂಬುದು ಜನರ ಭಾವನೆ. ಹಾಗಾದ್ರೆ ಹಲ್ಲಿ ಆಹಾರದಲ್ಲಿ ಬಿದ್ದರೆ ಆ ಆಹಾರವು ವಿಷಕಾರಿಯಾಗುತ್ತದೆಯಾ? ಜನರು ಸಾವಿಗೆ ಕಾರಣವಾಗುತ್ತಾ? ಅಷ್ಟೇ ಅಲ್ಲ, ಚರ್ಮದ ಮೇಲೆ ಹಲ್ಲಿ ಬಿದ್ದರೆ ಗಂಭೀರ ಚರ್ಮ ಸಂಬಂಧಿ ಕಾಯಿಲೆಗಳು ಬರಬಹುದೇ? ಈ ಎಲ್ಲಾ ಪ್ರಶ್ನೆಗಳಿಗೆ ದೇಶದ ಖ್ಯಾತ ವನ್ಯಜೀವಿ ತಜ್ಞ ಶೈಲೇಂದ್ರ ಸಿಂಗ್ ಉತ್ತರ ನೀಡಿದ್ದಾರೆ. ದೇಹದ ಮೇಲೆ ಹಲ್ಲಿ ಬಿದ್ದರೆ ಏನು ಮಾಡಬೇಕು? ವನ್ಯಜೀವಿ ತಜ್ಞ ಶೈಲೇಂದ್ರ ಸಿಂಗ್ ಮಾತನಾಡಿ, ಮನೆಗಳಲ್ಲಿ ವಾಸಿಸುವ ಹಲ್ಲಿಗಳು ಸಣ್ಣ ಕೀಟಗಳನ್ನು ತಿಂದು ಮನೆಯನ್ನು ಸ್ವಚ್ಛಗೊಳಿಸುತ್ತವೆ ಮತ್ತು ಕೀಟಗಳಿಂದ ಮನೆಯನ್ನು ಸ್ವಚ್ಛವಾಗಿರಿಸಿಕೊಳ್ಳುತ್ತವೆ. ಮನೆಗಳಲ್ಲಿ ವಾಸಿಸುವ ಹಲ್ಲಿಗಳಿಗೆ ಭಯಪಡುವ ಅಗತ್ಯವಿಲ್ಲ. ಹಲ್ಲಿ ನಿಮ್ಮ ದೇಹದ ಮೇಲೆ ಬಿದ್ದರೆ ಶುದ್ಧ ನೀರಿನಿಂದ ಸ್ನಾನ ಮಾಡಿ, ಏಕೆಂದರೆ ಹಲ್ಲಿಯ ಚರ್ಮದಲ್ಲಿ ಕೆಲವು ಬ್ಯಾಕ್ಟೀರಿಯಾಗಳು ಕಂಡುಬರುತ್ತವೆ, ಅದು ನಿಮಗೆ ತೊಂದರೆಗಳನ್ನು ಉಂಟುಮಾಡುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಸ್ನಾನ ಮಾಡುವುದು ಉತ್ತಮ. ಶೈಲೇಂದ್ರ ಸಿಂಗ್ ಅವರು ಇಡೀ ಪ್ರಪಂಚದಲ್ಲಿ ಕೇವಲ ಎರಡು ಹಲ್ಲಿಗಳು ಅತ್ಯಂತ ವಿಷಕಾರಿ ಮತ್ತು ಅವುಗಳ ಕಚ್ಚುವಿಕೆಯು ಜನರಿಗೆ ಸಾವಿಗೆ ಕಾರಣವಾಗಬಹುದು ಎಂದು ಹೇಳಿದರು. ಅವುಗಳಲ್ಲಿ ಒಂದು ಅಮೆರಿಕದಲ್ಲಿ ಕಂಡುಬರುವ ಗಿಲಾ ಮಾನ್ಸ್ಟರ್, ಇನ್ನೊಂದು ಮೆಕ್ಸಿಕನ್ ತಳಿ ಹಲ್ಲಿ. ಇವು ವಿಷಕಾರಿ. ಇವೆರಡನ್ನು ಹೊರತುಪಡಿಸಿ ಮನೆಗಳಲ್ಲಿ ಕಂಡುಬರುವ ಯಾವುದೇ ಹಲ್ಲಿ ವಿಷಕಾರಿಯಲ್ಲ. ಹಲ್ಲಿಗಳು ವಿಷಕಾರಿ ಎಂಬ ತಪ್ಪು ಕಲ್ಪನೆ ಜನರಲ್ಲಿದೆ. ಹಲ್ಲಿ ಆಹಾರಕ್ಕೆ ಬಿದ್ದರೆ ಏನಾಗುತ್ತದೆ? ಆಹಾರದಲ್ಲಿ ಹಲ್ಲಿ ಬಿದ್ದರೆ ಆಹಾರ ಕಲುಷಿತವಾಗುತ್ತದೆ ಎಂದು ಶೈಲೇಂದ್ರ ಸಿಂಗ್ ಹೇಳಿದ್ದಾರೆ. ಅವನು ಅದನ್ನು ತಿನ್ನಬಾರದು. ಆ ಆಹಾರವನ್ನು ವಿಷಪೂರಿತ ಆಹಾರವೆಂದು ಪರಿಗಣಿಸಬಹುದು, ಏಕೆಂದರೆ ಎಲ್ಲಾ ಹಲ್ಲಿಗಳ ಚರ್ಮವು ಸಾಲ್ಮೊನೆಲ್ಲಾ ಎಂಬ ಬ್ಯಾಕ್ಟೀರಿಯಾವನ್ನು ಹೊಂದಿರುತ್ತದೆ. ಇದು ಜನರಿಗೆ ಗಂಭೀರವಾದ ಅನಾರೋಗ್ಯವನ್ನು ಉಂಟುಮಾಡುತ್ತದೆ. ಇದು ಜನರಿಗೆ ಆಹಾರ ವಿಷವನ್ನು ಉಂಟುಮಾಡಬಹುದು. ತಲೆತಿರುಗುವಿಕೆ ಮತ್ತು ವಾಂತಿ ಸಂಭವಿಸಬಹುದು. ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಪಡೆಯದಿದ್ದರೆ ಜೀವಕ್ಕೆ ಅಪಾಯವಿದೆ. ಬೇಸಿಗೆ ಆರಂಭವಾದ
ಬಾಯಾರಿದ ಕಾಗೆಯೊಂದು ಬುದ್ಧಿವಂತಿಕೆಯಿಂದ ಪಾತ್ರೆಯ ತಳ ಭಾಗದಲ್ಲಿದ್ದ ನೀರು ಕುಡಿದ ಕಥೆಯನ್ನು ನಾವೆಲ್ಲ ಕೇಳಿದ್ದೇವೆ. ಕಾಗೆ ಚಿಕ್ಕ ಚಿಕ್ಕ ಕಲ್ಲುಗಳನ್ನು ತಂದು ಹಾಕಿ ನೀರು ಪಾತ್ರೆಯಿಂದ ಮೇಲೆ ಬರುವಂತೆ ಮಾಡಿ ದಾಹ ನೀಗಿಸಿಕೊಂಡಿತ್ತು ಎನ್ನುವುದು ಕತೆ. ಬಾಲ್ಯದಲ್ಲಿ ಶಾಲೆಯಲ್ಲಿ ಅಜ್ಜಿಯ ಬಳಿ ಈ ಕತೆ ಕೇಳಿ ನಾವೆಲ್ಲ ಕಾಗೆಯ ಬುದ್ಧಿವಂತಿಕೆಗೆ ತಲೆ ಆಡಿಸಿದ್ದೇವೆ. ಆದರೆ ಅದು ಕತೆ.
ನಿಜವಾಗಿಯೂ ಹೀಗೆ ನಡೆಯಬಹುದಾ ಎಂಬ ಪ್ರಶ್ನೆಗೆ ಹೌದು ಎನ್ನುತ್ತದೆ ಈ ದೃಶ್ಯ. ಆದರೆ ಇಲ್ಲಿ ಪಾತ್ರ ಕೊಂಚ ಬದಲಾಗಿದೆ. ಕಾಗೆಯ ಬದಲು ಮಂಗವೊಂದು ಬಂದಿದೆ. ಏನಿದು ಘಟನೆ? ನಿಮ್ಮ ಪ್ರಶ್ನೆಗೆ ಈ ವೈರಲ್ ವಿಡಿಯೋದಲ್ಲಿದೆ ಉತ್ತರ. ಹೇಳಿ ಕೇಳಿ ಇದು ಬಿರು ಬೇಸಿಗೆಯ ಕಾಲ. ವಾತಾವರಣದ ತಾಪಮಾನ ಸಿಕ್ಕಾಪಟ್ಟೆ ಏರಿಕೆಯಾಗಿದೆ. ಜೊತೆಗೆ ಬೆಂಗಳೂರಿನಲ್ಲಿ ನೀರಿಗಾಗಿ ಹಾಹಾಕಾರ ಎದ್ದಿದೆ. ಯಾಕೋ ವರುಣ ದೇವ ಬೆಂಗಳೂರಿನ ಮೇಲೆ ಮುನಿದಿದ್ದಾನೆ. ಹೀಗಾಗಿ ಹನಿ ನೀರಿಗಾಗಿ ಪರದಾಡುವ ಸ್ಥಿತಿ ಎದುರಾಗಿದೆ. ನಮಗೆ ಹೀಗಾದರೆ ಪಾಪ ಪ್ರಾಣಿ ಪಕ್ಷಿಗಳ ಮೂಕ ವೇದನೆ ಯಾರಿಗೂ ಬೇಡ. ಈ ಮಧ್ಯೆ ದಾಹದಿಂದ ಕಂಗೆಟ್ಟ ಮಂಗವೊಂದು ಪ್ರದರ್ಶಿಸಿದ ಚಾಣಾಕ್ಷ ನಡೆ ನೆಟ್ಟಿಗರ ಗಮನ ಸೆಳೆದಿದೆ. ಮನೆಯೊಂದರ ಅಡುಗೆ ಕೋಣೆಗೆ ನುಗ್ಗಿದ ಮಂಗವೊಂದು ವಾಟರ್ ಪ್ಯೂರಿಫೈಯರ್ನಿಂದ ನೀರು ಕುಡಿಯಲು ಪ್ರಯತ್ನಿಸಿದೆ. ಸದ್ಯ ಇದರ ಸಾಹಸದ ವಿಡಿಯೋ ನೆಟ್ಟಿಗರ ಗಮನ ಸೆಳೆದಿದೆ. ಬೆಂಗಳೂರಿನ ಅಕ್ಷತ್ ಎನ್ನುವವರು ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಈ ಅಪರೂಪದ ವಿಡಿಯೋವನ್ನು ಹಂಚಿಕೊಂಡಿದ್ದಾರೆ. ಸಾಮಾನ್ಯವಾಗಿ ಮಂಗಗಳನ್ನು ಬುದ್ಧಿವಂತ ಪ್ರಾಣಿ ಎಂದೇ ಕರೆಯಲಾಗುತ್ತದೆ. ಪ್ರವಾಸಿ ತಾಣ, ದೇವಸ್ಥಾನದ ಪರಿಸರ ಮುಂತಾದೆಡೆ ಇರುವ ಕೋತಿಗಳು ಪ್ರವಾಸಿಗರ ಬಾಟಲಿ ಕಸಿದು ಮುಚ್ಚಳ ತೆರೆದು ನೀರು, ಜ್ಯೂಸ್ ಕುಡಿಯುವುದನ್ನು ನೋಡಿದ್ದೇವೆ. ಆದರೆ ಇಲ್ಲಿ ಅದಕ್ಕಿಂತ ಭಿನ್ನವಾಗಿ ವಾಟರ್ ಪ್ಯೂರಿಫೈಯರ್ನಿಂದ ನೀರು ಕುಡಿಯಲು ಪ್ರಯತ್ನಿಸುತ್ತಿರುವುದು ಕಂಡುಬಂದಿದೆ. ವಿಡಿಯೋದಲ್ಲಿ ಏನಿದೆ? ನೀರು ಹುಡುಕಿಕೊಂಡು ಕಿಟಕಿ ಮೂಲಕ ಅಡುಗೆ ಕೋಣೆಗೆ ಮಂಗವೊಂದು ಬಂದಿತ್ತು. ಬಳಿಕ ಅದು ನೇರ ವಾಟರ್ ಪ್ಯೂರಿಫೈಯರ್ ಬಳಿಗೆ ತೆರಳಿತು. ಅದರ ಕೆಳಗೆ ಕುಳಿತು ನಳ್ಳಿಗೆ ಬಾಯಿ ಇಟ್ಟಿತು. ನೀರು ಬರದೇ ಇದ್ದಾಗ ಆನ್ ಮಾಡಲು ಪ್ರಯತ್ನಿಸಿತು. ಈ ದೃಶ್ಯವನ್ನು ಮನೆಯವರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ತನ್ನ ಸರದಿಗಾಗಿ ನಿರೀಕ್ಷೆಯಿಂದ ಕಿಟಕಿಯಲ್ಲಿ ಕಾಯುತ್ತಾ ಕುಳಿತ ಇನ್ನೊಂದು ಮಂಗವನ್ನು ವಿಡಿಯೋದಲ್ಲಿ ಕಾಣಬಹುದು. ಸದ್ಯ ಈ ವಿಡಿಯೋ ನೋಡಿದವರ ಹೃದಯ ತುಂಬಿ ಬಂದಿದೆ. ನೀರಿಗಾಗಿ ಮಂಗ ಪಡುತ್ತಿರುವ ಕಷ್ಟ ನೋಡಿ ಅನೇಕರು ಮರುಗಿದ್ದಾರೆ. ಕೋತಿಗಳಿಗೆ ಬಾಯಾರಿಕೆ, ನೀರಿಗಾಗಿ ಅಡುಗೆ ಮನೆಯ ಕಿಟಕಿಗಳ ಮೂಲಕ ಮಂಗಗಳು ಲಗ್ಗೆ ಇಡುತ್ತಿವೆ. ಬೆಂಗಳೂರು ನೀರಿನ ಬಿಕ್ಕಟ್ಟು ಮನುಷ್ಯರಿಗಿಂತ ಪ್ರಾಣಿಗಳಿಗೆ ಹೆಚ್ಚು ಹೊಡೆತ ನೀಡಿದೆ. ಪ್ರಾಣಿ ಪಕ್ಷಿಗಳಿಗೆ ಸಹಾಯ ಮಾಡಲು ನೀರನ್ನು ಸಂರಕ್ಷಿಸೋಣ ಎಂಬ ಕ್ಯಾಪ್ಷನ್ ನೀಡಿ ವಿಡಿಯೋ ಶೇರ್ ಮಾಡಲಾಗಿದೆ. ಸದ್ಯ ಈ ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನ ಸೃಷ್ಟಿಸಿದೆ. ಬಾಯಾರಿದ ಕಾಗೆ.